ಹಾಯ್ ಹಾಯ್. ಇದು ಜುಲೈ ಎಷ್ಟನೇ ವಾರ ಇದೆ? ನಾಲ್ಕನೇ ವಾರ. ಎಷ್ಟನೇ ವಾರ? ಇದು ಕೊನೆ ವಾರ. ಅದಕ್ಕೆ ಇದೇನೈತಂದ್ರ ಪರಿಸರ ಸ್ವಚ್ಛತೆ. ಎದ್ರ ಬಗ್ಗೆ ಐತಿದೆ? ಪರಿಸರ ಸ್ವಚ್ಛತೆ. ಈಗ ಮಳಿ ಬರತೈತಲ್ಲ, ಮಳಿ ಹತ್ತೈತಿಲ್ಲ ಈಗ, ಅದಕ್ಕ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಸ್ವಚ್ಛವಾಗಿ ಇಟ್ಕೊಲಿಕ್ಕಂದ್ರ ಏನಾಕತಿ? ಸೊಳ್ಳೆಗಳು ಬರ್ತಾವ. ಏನ್ ಬರ್ತಾವ? ಸೊಳ್ಳೆಗಳು ಬರದ ಸೊಳ್ಳಿ ಕಡ್ದು ಅಂದ್ರ ಡೊಂಗಿ ಜ್ವರ ಬರ್ತಾವ. ಅದಕ್ಕ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಗೊತ್ತಾಯ್ತಾ? ಆಮೇಲೆ ಈಗ ಬಾಳೆಹಣ್ಣು, ಚಿಪ್ಸ್, ನೀವೇನದ ಜ್ಯೂಸ್ ಎಲ್ಲ ಕುಡ್ದು ಏನ್ ಮಾಡ್ತೀರಿ? ರೋಡಿಗೆ ಒಗಿತೀರಿ. ಅದಕ್ಕೆ ಏನ್ ಮಾಡ್ಬೇಕು? ರೋಡಿಗೆ ಒಗಿಬ್ಯಾಡ್ದ. ನಿಮ್ಮ ಅಜ್ಜ ಅಜ್ಜಿ ಯಾರ್ಯಾರು ರೋಡ್ನಾಗ ಹೋಗ್ಬೇಕಾದ್ರೆ ಜಾರ್ ಬೀಳ್ತಾರ. ಬಿದ್ದು ಕೂಡ್ಲೆ ಏನಾಕತಿ? ಅವ್ರಿಗೆ ಪೆಟ್ಟಾಕತಿ. ಪೆಟ್ಟ ಆತಂದ್ರೆ ಏನಾಕತಿ? ಮತ್ತೆ ದವಾಖಾನೆ ಕರ್ಕೊಂಡು ಹೋಗ್ಬೇಕಾಕತಿ. ಅದಕ್ಕೆ ಯಾರಿಗೆ ನೋವು ಆಕತ್ತದ? ನಿಮ್ಮ ಮನೆಯವ್ರಿಗೆ ನೋವು ಆಕತಿ. ಅದಕ್ಕೆ ಸ್ವಚ್ಛತೆಯಿಂದ ಏನ್ ಮಾಡ್ಬೇಕು? ಎಲ್ಲಾನು ಡಸ್ಟ್ಬಿನ್ ಒಳಗೆ ಹಾಕ್ಬೇಕು, ಗೊತ್ತಾತ? ಅದಕ್ಕೆ ಪರಿಸರ ಸ್ವಚ್ಛತೆ ಅಂತ. ಪರಿಸರ ಸ್ವಚ್ಛತೆ ಹೆಂಗ್ ಮಾಡತ್ತಾರ ನೋಡಿ ಅವ್ರು. ಇಲ್ಲಿ ಕಾಣ್ತತಿ ಎಲ್ಲ, ಇಲ್ಲೊಂದು ಕಾಣ್ತತಿ, ಇಲ್ಲಿ ಚೀಲ ಐತಿಲ್ಲ, ಚೀಲದೊಳಗ ಏನ್ ಮಾಡತ್ತಾರ ಅವ್ರು? ಎಲ್ಲ ತಿಂದಿದ್ದ ಏನ ಹಾಳಿ ಡಬ್ಬಿಗಳನ್ನ ಏನ್ ಮಾಡ್ತಾರ? ಇದ್ರೊಳಗ ಹಾಕಕತ್ತಾರ, ಗೊತ್ತಾತ? ಇಲ್ಲೊಬ್ರು ಕಸ ಹೊಡ್ಯಾತಾರ. ಸ್ವಚ್ಛ ಮಾಡಿ ಈ ಚೀಲಕ್ಕೆ ಹಿಂಗಿಡ್ಬೇಕು. ಹಿಂಗ ನಿಮ್ಮ ಮನಿಯೊಳಗೆ ಇಡ್ತೀರಿ. ಆಮೇಲೆ ಎಲ್ಲ ಸ್ವಚ್ಛ ಆದ್ಮೇಲೆ ಏನ್ ಮಾಡ್ಬೇಕು? ಒಂದು ಗಿಡ ನಡ್ಬೇಕು. ಈಗ ಮಳೆ ಹತ್ತೈತಿಲ್ಲ, ಮಳೆ ಹತ್ತಿದ್ದಕ್ಕ ಗಿಡ ನಡ್ಬೇಕು. ಗಿಡ ನಡದೆ ಈಗ ನಟ್ರಂದ್ರ ನಾಳೆ ದೊಡ್ಡದಾಗಿ ನಿಮ್ಗೆ ಹಣ್ಣು, ಗಾಳಿ, ಬೆಳಕು ಎಲ್ಲ ಕೊಡ್ತೈತಿ, ಗೊತ್ತಾತ? ಆಮೇಲೆ ದೊಡ್ಡದಾಗಿಂದ ನೀವು ಖುಷಿಯಿಂದ ಅದ್ ಕುಟಾಕ ಆಟ ಆಡ್ತೀರಿ. ಆಮೇಲೆ ಇಡೀ ಎಲ್ಲಾರು ಸ್ವಚ್ಛ ಮಾಡಿದ್ರೆ ಇಡೀ ಜಗತ್ತ ಸ್ವಚ್ಛ ಆಕತಿ, ಗೊತ್ತಾ? ನಿಮ್ಮ ಮನೆಯೊಳಗೆ ನೀವು ಸ್ವಚ್ಛ ಮಾಡಿದ್ರಂದ್ರ, ಎಲ್ಲಾರ ಮನೆಯೊಳಗೆ ಸ್ವಚ್ಛ ಮಾಡಿದ್ರಂದ್ರ ಏನಾಕತಿ? ಇಡೀ ಜಗತ್ತಿನಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಬೇಕು, ಗೊತ್ತೈತಿ? ಅದಕ್ಕೆ ಪರಿಸರ ರಕ್ಷಣೆ, ಗೊತ್ತಾಯ್ತಾ? ಎಲ್ಲಾರು ತಿಳಿತ? ಎಲ್ಲಾರು ಗಿಡ ನಡ್ತೀರಿ? ನಿಮ್ಮ ಮನೆ ಸುತ್ತಲೂ ಸ್ವಚ್ಛ ಇಟ್ಕೊಂತೀರಿ? ಹಾಂ, ಮಾಡಿ.